Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಹಸ ತಂದಿದ್ವು ಅಂತ ಹೇಳಿದ್ದೆ ಹಿಂದಿನ ಲಾಗಲ್ಲಿ. ಆ ಹಸನ ಅಂದರೆ ನಾನು ತೋರಿಸಿದಂಥ ಹಸುನ ಮಾರಿಬಿಟ್ಟು ಇವತ್ತು ನಾವು ಬೇರೆ ಹಸು ತಂದು, ಇದನ್ನು ತಂದು ಒಂದು ಹದಿನೈದು ದಿವಸ ಆಗಿದೆ. ಆದರೆ ನಾನು ಡೈಲಿ ಲಾಗ್ ಅಪ್ಲೋಡ್ ಮಾಡ್ತಾ ಇರಲಿಲ್ವಲ್ಲ, ಹಾಗಾಗಿ ಕೆಲವೊಬ್ಬರಿಗೆ ಗೊತ್ತಿಲ್ಲ. ಇವತ್ತು ಹದ್ ಅಂದರೆ ತಂದು ಹದಿನೈದು ದಿವಸ ಆದಮೇಲೆ ಇವತ್ತು ಹಸು ಕರ ಹಾಕಿದೆ. ಹಾಗಾಗಿ ಅಂದರೆ ಡಾಕ್ಟರ್ಗೂ ಕೂಡ ಕರೆದಿದ್ವು. ಅವರು ಡಾಕ್ಟ್ರ್ ಬರೋಷ್ಟರಲ್ಲಿ ಫುಲ್ ಅಂದರೆ ಹೊಟ್ಟೆಯಲ್ಲಿ ಫುಲ್ ಒದ್ದಾಡ್ತಾ ಇತ್ತು. ಅಂದರೆ ಹಸು ಒಳಗಡೆನೇ ಉಸಿರುಗಟ್ಕೊಳ್ಳುತ್ತೆ ಅಂತ ಹೇಳಿಟ್ಟು ನಮ್ಮ ಮಾವ ಮತ್ತು ನಮ್ಮ ಮನೆಯವರೇ ಹಸುನ ಅಂದರೆ ಕರನ ಈ ಥರ ಎಳಿತಾ ಇದ್ದಾರೆ. ಕಾಲು ಮತ್ತು ಫಸ್ಟು ತಲೆ ಬಂದುಬಿಟ್ರೆ ಆಮೇಲೆ ಭಯ ಇರೋಲ್ಲ ಅಂದ್ಬಿಟ್ಟು ತಲೆ ಬಂದ ತಕ್ಷಣ ಇವಾಗ ನೋಡಿ ಈ ಥರ ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಇಟ್ಟು ಇಟ್ಕೊಂಡು ಈ ಥರ ಎಳೆದ್ರು. ಅಂದರೆ ಫಸ್ಟ್ ಟೈಮ್ ನಾನು ಕೂಡ ಹಸು ಈ ಥರ ಮರಿ ಹಾಕಿರೋದು ನೋಡಿರೋದು. ನಾನು ಕೂಡ ಯಾವತ್ತೂ ಹಸುಗಳು ಮರಿ ಹಾಕಿರೋದು ನೋಡಿಲ್ಲ. ಇನ್ನು ಮೇಕೆ ಕುರಿ ಎಲ್ಲ ನೋಡಿದ್ದೀನಿ, ಹಸು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮು. ನನಗೂ ಒಂಥರ ಅನ್ನಿಸ್ಬಿಡ್ತು, ಯಪ್ಪ ಹೆಂಗೆ ಎಳಿತಾರಲ್ಲ ಹಸುಗೆ ಅಂತ. ಅಂದರೆ ಅವರಿಗೆ ಇದೇ ಥರ ಇದಿರುತ್ತೆ. ಆದರೆ ಹೆಣ್ಮಕ್ಳಿಗಾಗಿರ್ಬೋದು ಎಷ್ಟು ಇದಿರುತ್ತೆ. ಹೆಣ್ಮಕ್ಳಿಗೆ ಮಂತ್ಲಿ ಮಂತ್ಲಿ ಚೆಕಪ್ ಚೆಕಪ್ ಅಂತೆ, ಮತ್ತು ಸ್ಕ್ಯಾನಿಂಗ್ ಅಂತೆ, ಅದು ಇದು ಬ್ಲಡ್ ಕಮ್ಮಿ ಇದೆ, ಎಷ್ಟು ಪರದಾಡ್ತಾರೆ ಹೆಣ್ಮಕ್ಳಿಗೆ. ಆದರೆ ಈ ಹಸುಗಳಿಗಾಗಿರ್ಬೋದು, ಮೇಕೆ ಕುರಿ ಅವರಿಗೆಲ್ಲ ಇದು ಯಾವುದೂ ರೂಲ್ಸೇ ಇಲ್ಲ. ಎಷ್ಟು ನೀಟಾಗಿ ಹೆರಿಗೆ ಆಯಿತು ಅಂದರೆ ಒಂದೇ ನಿಮಿಷದಲ್ಲಿ ಹೆರಿಗೆ ಆಯಿತು. ಅಂದರೆ ಅವ್ರಿಗೂ ಕೂಡ ನೋವು ಇರುತ್ತೆ, ನಮ್ಮಷ್ಟೇ ನೋವಿರುತ್ತೆ. ಆದರೆ ಮೂಕ ಪ್ರಾಣಿಗಳು ಅದು ತೋರಿಸ್ಕೊಳ್ಳಲ್ಲ, ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ನಾವಂದರೆ ಮನುಷ್ಯರು, ನಮ್ಗೆ ಇಲ್ಲಿ ನೋವ್ತಾ ಇದೆ, ಹೀಗಾಗ್ತಿದೆ ಅಂತ ಪ್ರತಿಯೊಂದು ಕೂಡ ನಾವು ಹೇಳ್ಕೊತೀವಿ. ಆದರೆ ಮೂಗ ಜನ್ಮಕ್ಕೆ ಏನೂ ಗೊತ್ತಾಗಲ್ವಲ್ಲ, ಅವ್ರಿಗೂ ನೋವಿರುತ್ತೆ, ಹೇಳ್ಕೊಳ್ಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ, ನಾವೇ ಅರ್ಥ ಮಾಡ್ಕೋಬೇಕಾಗುತ್ತೆ ನೋಡಿ. ಹೋರಿಕರ ಅಂದರೆ ಹೆಣ್ಣು ಹಸು ಅಲ್ಲ, ಹೋರಿಕರ ಗಂಡು ಹಸು ಅಂತ. ಹೆಣ್ಣು ಹಸು ಆಗಿದ್ದರೆ ನಮಗೆ ಚೆನ್ನಾಗಿರ್ತಿತ್ತು. ಅಂದರೆ ದೊಡ್ಡದು ಮಾಡಿಕೊಂಡು ಹಸುನ ಅದನ್ನು ಸಾಕಿ ಮತ್ತು ಅದರಿಂದ ಹಾಲು ಕರಿಬೋದಿತ್ತಲ್ಲ ಅಂತ ಪ್ಲಾನ್ ಇತ್ತು. ಆದರೆ ಹೋರಿಕರ ಆಯಿತು, ಏನು ಮಾಡೋಕ್ಕಾಗಲ್ಲ. ಅಂದರೆ ಯಾರೂ ಹೊಟ್ಟೆಲಿ ಹೋಗಿ ನೋಡಿರಲ್ಲ, ನಾ ಇದೇ ಮಗು ಇರುತ್ತೆ, ಇದೇ ಹಸು ಇರುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಲಕ್ ಅನ್ಬೋದು. ಹಾಗೆ ಅಂದರೆ ಏನು ಮಾಡ್ತಾರೆ ಅಂದರೆ ಕೆಲವೊಬ್ಬರು ಅದನ್ನು ಹಾಗೇ ಬಿಟ್ಟಿರ್ತಾರೆ. ಅಂದರೆ ಈ ಹೋರಿಕರ ಆದ ತಕ್ಷಣ ಅದನ್ನು ಹಾಗೆ ಕ್ಲೀನ್ ಮಾಡದೆ ಬಿಟ್ಬಿಟ್ಟಿರ್ತಾರೆ. ಆದರೆ ನಮ್ಮ ಮಾವ ಇಲ್ಲಿ ಅಂದರೆ ಫುಲ್ ಒಳಗಡೆ ಎಲ್ಲ ಕೈ ಹಾಕಿ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಆ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಪಾಪ ನಮಗೆ ಅಂದರೆ ಈ ಮಕ್ಕಳು ಹುಟ್ಟಬೇಕಾದ್ರೆ ಅದು ಬಾಯಲ್ಲೆಲ್ಲ ಮೂಗಲೆಲ್ಲ ಹೇಗೆ ಕ್ಲೀನ್ ಮಾಡ್ತೀವೋ ಹಾಗೆ ಕೂಡ ಕ್ಲೀನ್ ಮಾಡಬೇಕು ನೋಡಿ. ಹಸು ಎಲ್ಲ ಆದಮೇಲೆ ಇವಾಗ ಡಾಕ್ಟ್ರು ಬಂದರು.
ಅಂದರೆ ನಾವೇ ಮಾಡಿದ್ವು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಮತ್ತು ಅವ್ರು ಬಂದು ಇವಾಗ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಅಂದರೆ ಕ್ಯಾಲ್ಶಿಯಮು ಅದು ಮತ್ತು ಮಾತ್ರೆ ಅದು ಇದು ಕೊಟ್ಟಿರ್ತಾರಲ್ಲ, ಅಂದರೆ ನಾವು ಟಾನಿಕ್ ಹಾಕ್ತಾಯಿದ್ದೀವಿ, ಅಂದರೆ ಸ್ವಲ್ಪ ದಿವಸ ಆದಮೇಲೆ ಹಾಕಿ ಅಂದರು ನಾವು ಕೊಡೋ ಟಾನಿಕ್ಕು. ಅವ್ರು ಬಂದು ಇವಾಗ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರೆ. ಅವ್ರು ಯಾವಾಗಲೂ ಬರ್ತಾ ಇರ್ತಾರಲ್ಲ ಇಂಜೆಕ್ಷನ್ ಕೊಡೋಕ್ಕೆ ಅಂತ, ಅಂದರೆ ಈ ಮೇಕೆ ಮರಿಗೆ ಕುರಿ ಮರಿಗೆ. ಆ ಬಂದ ತಕ್ಷಣ ನೋಡಿ ಹೇಗೆ ನಿಂತ್ಕೊಬಿಟ್ಟಿದ್ದಾವೆ ಕುರಿ ಮರಿಗಳು ಮೇಕೆ ಅಂತೂ. ಅವರು ನಮಗೆ ಕೊಡೋಕ್ಕೆ ಬಂದಿದ್ದಾರೆ ಅಂದ್ಕೊಬಿಟ್ಟಿದ್ದಾರೆ, ಫುಲ್ ನಿಂತ್ಕೊಂಡು ಕಿರಿಸ್ತಾ ಇದ್ವು. ಆಮೇಲೆ ಗೊತ್ತಾಯಿತು ಹಸುವಿಗೆ ಕೊಡಬೇಕಾದ್ರೆ ಅವ್ರು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇದ್ವು. ಅಂದರೆ ಅವ್ರಿಗೂ ಕೂಡ ನೋವಿರುತ್ತಲ್ಲ, ಹಾಗಾಗಿ ಇಂಜೆಕ್ಷನ್ ಮಾಡಿಸಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಇವಾಗ ನೋಡಿ ಇಂಜೆಕ್ಷನ್ ಹಾಕೋದ್ರು. ಇನ್ನೊಂದು ಐದು ದಿವಸ ಒಂದು ವಾರ ತನಕ ಕ್ಯಾಲ್ಶಿಯಂ ಟಾನಿಕ್ ಬೇಡ, ಬರೀ ಹಾಗೆ ಇರಲಿ, ಆಮೇಲೆ ಕ್ಯಾಲ್ಶಿಯಂ ಟಾನಿಕ್ ಕೊಡ್ರಿ ಅಂದರು. ನೋಡಿ ಕರ ತೊಗೊಂಬಂದು ಈ ಕಡೆ ಬಿಟ್ಟಿದ್ದೀವಿ. ಏನಂದರೆ ಕರ ಅಲ್ಲೇ ಬಿಟ್ಬಿಟ್ರೆ ಅದು ಅಂದರೆ ಕರ ಮುಂದೆ ಇಟ್ಕೊಂಡ್ರೆ ನಾವು ನೆಕ್ಸ್ಟು ಅದನ್ನು ಇದು ಮಾಡಬೇಕಾಗುತ್ತೆ, ಅಂದರೆ ಹಾಲು ಕರಿಬೇಕಾಗುತ್ತಂತೆ. ಹಾಗಾಗಿ ನಮ್ಮ ಮಾವ ಅದನ್ನು ಒಂದೊಂದು ಸತಿ ಕರ ಕೇಳ್ತಾರಲ್ಲ ಅಮೌಂಟಿಗೆ ಕೊಟ್ಬಿಡ್ಬೋದು ಅಂದ್ಬಿಟ್ಟು ನಾವು ಕರನ ಅಲ್ಲಿ ಬಿಟ್ಟಿರಲಿಲ್ಲ, ಸಂದು ಸೈಡಿಗೆಲ್ಲ ಇಟ್ಕೊಂಡು ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ವು. ಅಂದರೆ ಇದು ಸ್ವಲ್ಪ ನಡುಗ್ತಾ ಇತ್ತು ಬಿಸಿಲಲ್ಲಿ ಇರಲಿ ಅಂತ ಬಿಸಿಲಲ್ಲಿ ಇಟ್ಟಿದ್ವು. ಇನ್ನು ಬಿಸಿಲು ಕೂಡ ಬಂದಿರಲಿಲ್ಲ ಬೇಗ. ಹಾಗಾಗಿ ನೋಡಿ ಆಗಲೇ ಎದ್ದೇಳೋಕೆ ಹೋಗ್ತಾ ಇದೆ. ನಾವು ಚಿಕ್ಕ ಮಕ್ಕಳು ಅಂದರೆ ನಮ್ಮ ಮಕ್ಳುಗಳು ಎದ್ದೇಳೋಕ್ಕೆ ಒಂದು ವರ್ಷ ಆದರೂ ಆಗಲ್ಲ, ಆದರೆ ಇವು ಹುಟ್ಟಿ ಒಂದು ಐದು ನಿಮಿಷಕ್ಕೆ ಆಗಲೇ ಎದ್ದೇಳೋದು ಓಡಾಡೋದು ಅದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೇವೆ. ನೋಡಿ ಹೆಂಗೆ ನಿಂತ್ಕೊತಾ ಇದೆ ಅಂದರೆ ಫುಲ್ ಶಾಕ್ ಆಗೋಯ್ತು, ಇದೇ ನಿಂಗೆ ಅಂತ. ಸೇಮ್ ಮೇಕೆಗಳು ಕುರಿಗಳು ಹೇಗೋ ಇವು ಕೂಡ ಹಾಗೆ, ಹಸುಗಳು ಕೂಡ ಹಾಗೆ. ಎಲ್ಲಿಂದ ಬಂದು ಇವಾಗ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ ಜೀರಿಗೆ ಮತ್ತು ಒಂದೆಷ್ಟಷ್ಟು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡು ಹಾಗೆ ಕಡಲೆಬೇಳೆ ಕಡಲೆ ಬೀಜ ಹಾಗೆ ಉದ್ದಿನ ಬೇಳೆನೂ ಕೂಡ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಎರಡೆಷ್ಟಷ್ಟು ನಾನು ಕರ್ಬೇವಿನ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡಲೆ ಬೀಜ ಅದೆಲ್ಲ ಚೆನ್ನಾಗಿ ಫ್ರೈ ಆದರೆ ಚಿತ್ರಾನ್ನ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ನಾನು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ತೀನಿ. ಹಾಗೆ ಇವಾಗ ಕಟ್ ಮಾಡ್ಕೊಂಡಿರುವಂಥ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದು ಕಚ್ಚಿ ಬಿಟ್ಬಿಟ್ಟಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅಡುಗೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಅದನ್ನು ಬೇಯಿಸ್ಬಿಟ್ಟು ಅಂದರೆ ಫ್ರೈ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಒಂದು ಪೂರ್ತಿ ನಿಂಬೆಹಣ್ಣನ್ನ ಹಾಕಿ ಈ ಥರ ಹುಳಿ ಹಿಂಡ್ಕೊಂಡಾದ್ಮೇಲೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಾಡಿದ್ರೆ ಚಿತ್ರಾನ್ನ ಕೂಡ ರೆಡಿಯಾಗುತ್ತೆ. ಹಳ್ಳಿ ಸ್ಟೈಲ್ ಚಿತ್ರಾನ್ನ ಅನ್ಬೋದು. ಹಾಗೆ ಸಿಟಿ ಕಡೆ ಕೂಡ ಇದೇ ಥರ ಮಾಡ್ತಾರೆ ಅನ್ಕೊತೀನಿ. ಹಾಗೆ ಇವಾಗ ಮಿಕ್ಸ್ ಮಾಡಿಬಿಟ್ಟು ಎಲ್ಲರೂ ಕೂಡ ತಿಂದ್ವು ಚಿತ್ರಾನ್ನ. ಹಾಗೆ ಮತ್ತೆ ಇವತ್ತು ಇನ್ನೊಂದು ಹಸುನ ತರ್ತಾ ಇದ್ದೀವಿ. ಈ ಹಸು ತಂದಿದ್ದು ಹಾಸನ ಚನ್ನರಾಯಪಟ್ಟಣ ಅಲ್ಲಿಂದ ತಂದಿರುವಂಥ ಹಸು. ಹಾಗಾಗಿ ಇವತ್ತು ಮಾವ ಅಂದರೆ ಇದು two days vlog continue vlog ಆಗಿರುತ್ತೆ. ಇವಾಗ ಅಪರೂಪಕ್ಕೆ ಲಾಗ್ ಮಾಡ್ತಾ ಇದ್ದೀನಿ, ಡೈಲಿ ಲಾಗಿ ಅಪ್ಲೋಡ್ ಮಾಡ್ತಿಲ್ಲ. ಅಂದರೆ ಸ್ವಲ್ಪ ವ್ಯೂವರ್ಸ್ ಕೂಡ ಕಮ್ಮಿ ನೋಡ್ತಾ ಇರೋದ್ರಿಂದ ನನಗೂ ಕೂಡ ಬೇಜಾರಾಗಿ ಲಾಗ್ ಮಾಡೋದೇ ಬೇಡ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇವಾಗ ಮತ್ತೆ ನೋಡೋಣ, ಅಪರೂಪಕ್ಕಾದರೂ ಒಂದು ಲಾಗ್ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡಿದೆ ಲಾಗ್ನ. ಹಾಗೆ ವಿಡಿಯೋ ನೋಡಿ ಎಲ್ಲರೂ ಕೂಡ ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ ವಿಡಿಯೋನ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೋಡಿ, ಇದೇ ನೋಡಿ ಚನ್ನರಾಯಪಟ್ಟಣ ಹಾಸನ ಅಲ್ಲಿಂದ ತಂದಿರೋವಂಥ ಹಸು. ಎಪ್ಪತ್ತ್ಮೂರು ಸಾವಿರ ಅಂತ ಏನೋ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅಂದರೆ ಖರ್ಚೆಲ್ಲ ಸೇರಿ ಎಪ್ಪತ್ತೇಳು ಸಾವಿರ ಆಗುತ್ತೆ. ಅಂದರೆ ಅಲ್ಲಿಂದನೇ ಯಾಕೆ ತಂದಿದ್ದು ಅಂದರೆ ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಹೇಳ್ತಾಯಿದ್ರು. ಅಂದರೆ ಈ ಹಸುಗಳು ತರಬೇಕಾದ್ರೆ ನಾಲ್ಕಲ್ಲು, ಎರಡಲ್ಲು, ಆರಲ್ಲು ಅಂತ ಎಲ್ಲ ನೋಡ್ತಾರಲ್ಲ, ಇದು ಎರಡಲ್ಲಿರೋದು, ಅದಕ್ಕೆ ಎಪ್ಪತ್ತ್ಮೂರು ಸಾವಿರ. ಇಲ್ಲೇ ನೋಡೋಕೆ ಹೋಗಿದ್ರು, ಅದು ನಾಲ್ಕಲ್ಲೋ ಏನೋ ಅಂತ ಇದ್ರು ಮಾವ, ಅದಕ್ಕೆ ಎಂಬತ್ತೈದು ಸಾವಿರ ಅಂತ ಹೇಳ್ತಿದ್ರಂತೆ. ಅಂದರೆ ಇದ್ರಷ್ಟು ಕೂಡ ಅದಿರಲಿಲ್ಲ, ಸಖತ್ತು ರೇಟು. ಮತ್ತು ಇದು ಇದು ಕೂಡ ಪ್ರೆಗ್ನೆಂಟ್ ಇದೆ, ಅಂದರೆ ಅಂದರೆ ಇದೇ ಫಸ್ಟು ಇದು ಮರಿ ಹಾಕೋದು ಅಂತ ಹೇಳ್ತಾಯಿದ್ರು. ಇದು ಎರಡಲ್ಲಲ್ಲಿದೆ. ಇದಕ್ಕೆ ಎಪ್ಪತ್ತ್ಮೂರು ಸಾವಿರ ಅಷ್ಟು ಕೊಟ್ಟು ತಂದಿದ್ದಾರೆ. ಖರ್ಚೆಲ್ಲ ಸೇರಿ ಎಪ್ಪತ್ತೇಳು ಸಾವಿರ ಆಗಿದೆ, ಅಂದರೆ ಬಾಡಿಗೆ ಅದು ಇದು ಎಲ್ಲ ಸೇರಿ. ಅಂದರೆ ಇವಾಗ ಇದು ಹನ್ನೆರಡರಿಂದ ಹನ್ನೆರಡು ಲೀಟ್ರ್ ತನಕ ಹಾಲು ಕೊಡುತ್ತಂತೆ. ನಾವಿವಾಗ ಡೈರಿಗೆ ಹಾಕೋಕ್ಕೆ ಅಂತಲೇ ಹಸು ಸಾಕೊತಾ ಇರೋದು. ಅಂದರೆ ಮಾವ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಮಾವ ಕೆಲ್ಸಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ಈ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಇದು ನೋಡೋಣ, ನೆಕ್ಸ್ಟು ನಾನು ಡೈಲಿ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಎಷ್ಟು ಹಾಲು ಕೊಡ್ತಾಯಿದೆ ಅಂದರೆ ಇವಾಗ ಈ ದಿನ ಸ ಎಷ್ಟು ಕೊಡ್ತಾಯಿದೆ, ಇದೆಷ್ಟು ಕೊಡುತ್ತೆ, ಇನ್ನೂ ಹದಿನೈದು ದಿವಸ ಇಪ್ಪತ್ತು ದಿವಸ ಹೋಗಬೇಕಿದ್ದು ಇನ್ನೂ ಮರಿ ಹಾಕೋಕ್ಕೆ. ಹಾಗೆ ನೋಡಿ, ಬಂದ ತಕ್ಷಣ ಮೊಸರು ನೀರನ್ನೆಲ್ಲ ಹಾಕ್ತಾಯಿದ್ದೀವಿ. ಈ ಥರ ಹೊರಗಡೆಯಿಂದ ಹಸು ಬಂದರೆ ಈ ಥರ ಮೊಸರು ನೀರನ್ನ ಹಾಕಿ ಒಳಗಡೆ ಕರ್ಕೊಬೇಕಾಗುತ್ತೆ. ಅಂದರೆ ಒಳಗಡೆ ಏನು ಕರ್ಕೊಳ್ಳಲ್ಲ, ಇವಾಗ ಅಲ್ಲೇ ಹೊರಗಡೆ ಕಟ್ತಾ ಇದ್ದೀವಿ. ನೋಡಿ ಈ ಥರ ಇದೆ ಹಸು. ನೆಕ್ಸ್ಟು ಲಾಗಲ್ಲಿ ತಿಳಿಸ್ತೀನಿ ಎಷ್ಟು ಲೀಟ್ರು ಕೊಡ್ತಾ ಇದೆ ಇವಾಗ ಹಸು, ಕರ ಹಾಕಿರೋಂಥ ಹಸು ಅದೆಷ್ಟು ರೇಟು ಅಂತ ಮುಂದಿನ ಲಾಗಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.